Leela Vinod studio YouTube channel ಎಲ್ಲ ವೀಕ್ಷಕರಿಗೂ ದೇವರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ.
ಬರ್ಮಾಡ್ಕೊಳ್ತಾ ಇದೀವಿ. ಎಷ್ಟೋ ಸಲ ಅನ್ಸಿರುತ್ತೆ ನಮ್ಗೆ, ಇವ್ರು ಯಾಕೆ ವೇದಿಕೆಗಳಲ್ಲಿ ಕಾಣಿಸ್ತಾ ಇಲ್ವಲ್ಲ, ಇವ್ರು ಬೇಕು. ಯಾಕಂದ್ರೆ ಒಂದೊಂದು ಒಳ್ಳೆ ಕಲಾವಿದ್ರು, ಅವ್ರ ಅಭಿನಯದ ಪ್ರತಿಯೊಂದು ಸಿನಿಮಾ ಸಿನಿಮಾ ಆಗಿರ್ಬೋದು, ಡೈಲಾಗ್ಗಳಾಗಿರ್ಬೋದು, ಅವರ ಡಾನ್ಸ್ ಆಗಿರ್ಬೋದು, ಎಲ್ಲರ ಮನೆ ಮಾತಾಗಿರುವಂತಹ ವಿಷಯ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಸೊ ಹೀಗಾಗಿ ನಾನ್ ಬರ್ಮಾಡ್ಕೊಳ್ತಾ ಇದ್ದೀನಿ ನಮ್ಮ ಡಾನ್ಸಿಂಗ್ ಕಿಂಗ್ ವಿನೋದ್ ರಾಜ್. ಬಹಳ ಹೆಮ್ಮೆ ಅನ್ನಿಸ್ತಿದೆ ಇವತ್ತು D twenty five. Sir, ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಸರ್, ನೀವು ಈ ವೇದಿಕೆಗೆ ಬಂದಿರೋದು. ಯಾವಾಗ್ಲೂ ಅನ್ಸ್ತಿತ್ತು ನಮ್ಗೆ ವಿನೋದ್ ರಾಜ್ ಸರ್ನ ನಾವ್ ನೋಡ್ಬೇಕು, ಮಾತಾಡ್ಸ್ಬೇಕು, ನಮ್ ಜನ ಅವ್ರನ್ನ ಮಾತಾಡ್ಸ್ಬೇಕು ಅಂತ. ಏನಂತೀರಾ ಶ್ರೀರಂಗಪಟ್ಟಣ? ಅವ್ರು ನೀಡಿದಂತ ಒಂದು ಸಿನಿಮಾಗಳು ಯಾವತ್ತಿಗೂ ಮರೆಯಕ್ಕಾಗದೇ ಇರುವಂತ ಸಿನಿಮಾಗಳು. ಜೊತೆಗೆ ನಮ್ಮ ದರ್ಶನ್ ಸರ್ ಅವರೊಟ್ಟಿಗೆ ಫಸ್ಟ್ ಸಿನಿಮಾ ಕೂಡ ನೀವು ಮಾಡಿದಿರಿ. ಸೊ ಏನ್ ಹೇಳ್ತೀರಾ sir? D twenty five is amazing. Twenty five years of Darshan sir ಹೇಳಕ್ಕಾಗಲ್ಲ. ಬಹುಶಃ ನಾನ್ ಬಹಳ ತುಂಬಾ ಚಿಕ್ಕವಳು. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್?
ಇಪ್ಪತ್ತೈದು ವರ್ಷ ದರ್ಶನ್ ರವರು ಪ್ರೀತಿಯ ದರ್ಶನ, ಕೋಪದ ದರ್ಶನ, ಸಂತೋಷದ ದರ್ಶನ, ನೋವಿನ ದರ್ಶನ, ಸಂಘರ್ಷದ ದರ್ಶನ, ಎಲ್ಲ ವಿಧವಾದ ದರ್ಶನವನ್ನು ಕೊಟ್ಟು ಸೌಮ್ಯ ಮೂರ್ತಿಯಾಗಿ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ ನಮ್ಮನ್ನ. ಏನು ಸಂತೋಷ ದರ್ಶನ್ ಅವ್ರು ನೋಡಿದಾಗ. ಅವರೇ ಅಷ್ಟು ಎತ್ತರ ಇದ್ದಾರೆ, ಅವ್ರಿಗಿಂತ ಎತ್ತರ ಕೀರ್ತಿ ಬೆಳೆದಿದೆ. ಅವರು ಇಪ್ಪತ್ತೈದು, ಅವರ ಕೀರ್ತಿ ಐವತ್ತು ವರ್ಷಕ್ಕೆ ಬೇಕಾದಷ್ಟು ಎತ್ತರ ಈಗಲೇ ಬೆಳೆದಿದೆ. ದೇವರು ಅವರ ಜೀವನದಲ್ಲಿ ಅವರಿಗೆ ನೆಮ್ಮದಿ, ಸುಖ, ಶಾಂತಿ ಸದಾ ಕೊಡ್ಲಿ. ಕೈ ನೋವು ಅಂತ ಇದ್ರು ಅಭಿಮಾನಿಗಳು ಪ್ರೀತಿಸ್ತೀರ, ಆದರೆ ಈ ನೋವನ್ನ ವಿಚಾರಿಸ್ಕೊಳ್ಳುವಂತ ತಾಯಿ ಸಮಾನರಾದವರು ಅವ್ರ ಜೊತೆಲಿ ಇರಲೇಬೇಕು. ಆ ಆ ನೋವನ್ನ ಸಮಾಧಾನ ಮಾಡ್ತಕ್ಕಂಥ ವ್ಯಕ್ತಿ ಇರಬೇಕು. ನನ್ನ ಪ್ರೀತಿಯ ಮಾತು ಏನು ಅಂದ್ರೆ ದರ್ಶನ್ ರವರಿಗೆ, ಕಾಟೇರ ಚಿತ್ರದಲ್ಲಿ ರೈತರ ಪರವಾಗಿ ರೈತರ ಪರವಾಗಿ ನಿಂತವರವರು. ತುಂಬಾ ಸಂತೋಷ ಆಯ್ತು ನನಗೆ.
ಆಮೇಲೆ ಆಮೇಲೆ ಈ ದೇಶನ ಕಾಯುವಂತ ಯೋಧರು ಅವ್ರ ಮೇಲೇನೂ ಅವ್ರಿಗೆ ಪ್ರೀತಿ ಇದೆ ಅಂತ ನಾನು ನಂಬ್ತಾ ಇದ್ದೀನಿ. ದೇವರು ಎರಡು ವಿಷಯದಲ್ಲೂ ಅವ್ರನ್ನ ಆಕಾಶದ ಎ- ಅಷ್ಟು ಎತ್ತರಕ್ಕೆ ಬೆಳೆಸ್ಲಿ, ಅವರು ಬೆಳಗ್ಲಿ, ಅವರು ಬಾಳ್ಲಿ, ಅವರ ಮನಸ್ಸಿಗೆ ಅವ್ರಿಗಾಗಿರುವಂತ ನೋವೆಲ್ಲ ತೊಲಗೋಗ್ಲಿ. ಅಭಿಮಾನಿಗಳ ಪ್ರೀತಿಯ ಹೊಳೆ, ಅಭಿಮಾನದ ಹೊಳೆಯಲ್ಲಿ ಆ ನೋವೆಲ್ಲ ಕೊಚ್ಕೊಂಡು ಹೋಗ್ಲಿ, ಅವ್ರು ಸಂತೋಷವಾಗಿ ಬಾಳ್ಲಿ ಅಂತ ನೂರು ಸರಿ ನಾನು ಹೇಳ್ತೀನಿ. ನನ್ನ ತಾಯಿಯವರು ನೋವಲ್ಲಿ ಮಲಗಿದ್ದಾಗ ಬಂದು ನನ್ನ ಹತ್ರ ಪ್ರೀತಿಯಿಂದ ಮಾತಾಡಿ, ಸರ್ ನಾನು ವಿಲ್ಲನ್ ಸರ್, ನೀವು ಹೀರೋ ಸರ್, ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಕ್ಕಂಥ ಒಂದು ದೊಡ್ಡ ಮನುಷ್ಯನ ನಾವ್ ಏನ್ರಿ ಹೇಳಕ್ಕಾಗತ್ತೆ? ಅಂತ ವ್ಯಕ್ತಿಯ ವ್ಯಕ್ತಿತ್ವದ ಬಗ್ಗೆ ನಾನು ಮಾತಾಡಿದ್ರಲ್ಲಿ ತಪ್ಪೇನಿದೆ? ಏನ್ ತಪ್ಪಿದೆ? ತಪ್ಪಿಲ್ಲ, ತಪ್ಪಿಲ್ಲ. ಅಣ್ಣ ತಮ್ಮ ಅಂದ್ರೆ ಮಾತ್ರ ಒಗ್ಗಟ್ಟಿರ್ಬೇಕೆ? ಅವ್ರು ಯಾರು, ನಾನು ಯಾರು? All Indians are brothers and sisters, all Kannadigas are brothers and sisters. ಈ ಪ್ರೀತಿನ ಕಲಿಯೋಣ, ಪ್ರೀತಿನ ಹಂಚೋಣ. ನಾವು ಒಂದಷ್ಟು ಕಾಲ ಊಟ ಮಾಡಿ ಆಯ್ತು, ಊಟ ಮಾಡೋರಿಗೆ ಅವಕಾಶ ಮಾಡಿಕೊಟ್ಬಿಟ್ಟು ಅವ್ರು ಹೊಟ್ಟೆ ತುಂಬ ಊಟ ಮಾಡಿ ಸಂತೋಷ ಪಟ್ರೆ ನಮ್ಮನ್ನು ಸಾಕ್ತಾರಪ್ಪ ನಾಳೆ. ಆ ಪ್ರೀತಿ ಯಾವಾಗ್ಲೂ ಇರಬೇಕು. ದರ್ಶನ್ ಅವ್ರಿಗೆ ಪ್ರೀತಿಯಿಂದ ಇಷ್ಟು ವರ್ಷದ ಒಂದು ಪ್ರೀತಿ ಕೊಡುಗೆ ಕೊಡ್ತಾ ಇದ್ದೀನಿ. ಅಭಿಮಾನಿಗಳು ನೊಂದ್ಕೋಬಾರ್ದು, ಬೇಜಾರು ಮಾಡ್ಕೋಬಾರ್ದು. ಪ್ರತಿ ವೇದಿಕೆಯಲ್ಲೂ ನಾನು ಈ ಹಾಡನ್ನ ಹಾಡ್ತಾ ಬಂದಿದ್ದೀನಿ. ನನ್ನ ತಾಯಿಯವರಿದ್ರು, ಇವತ್ತು ಅವ್ರು ಇಲ್ಲ. ಅಣ್ಣವ್ರನ್ನ ನೆನ್ಸ್ಕೊಂಡು ದರ್ಶನ್ ಅವ್ರಿಗೆ ನನ್ನ ಈ ನುಡಿಗಳನ್ನ ನಾನು ಹೇಳ್ತಾ ಇದ್ದೀನಿ. ಬಾಳಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಎಲ್ಲಾನು ಕಂಡ ಮೇಲೂ D Boss ನಮಗೆ ಮೇಲು. ಕೈಲಾಸಂ ಕಂಡ ನಮಗೆ ಕೈಲಾಸ ಯಾಕೆ ಬೇಕು, ದಸರ ಕಂಡ ನಮಗೆ ವೈಕುಂಠ ಯಾಕೆ ಬೇಕು? ಮುಂದಿನ ನಮ್ಮ ಜನ್ಮ ಬರೆದಿಟ್ಟನಂತೆ ಬ್ರಹ್ಮ, ಎಲ್ಲಿಗೆ ಇಲ್ಲಿಗೆ ಎಂದಿಗೂ ನಾವಿಲ್ಲಿಗೆ. ಹುಟ್ಟಿದರೆ ಅಣ್ಣ ತಮ್ಮಂದ್ರಾಗೆ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ರಾರಾಜಿಸ್ಲಿ ದರ್ಶನ್ ರವರ ಪ್ರೀತಿ, ಅಭಿಮಾನ, ಕೀರ್ತಿ. ನಮಸ್ಕಾರ.
ಧನ್ಯವಾದಗಳು. ಈ ಪ್ರೀತಿ ಅಭಿಮಾನಕ್ಕೆ ಎಂದೆಂದಿಗೂ ಚಿರಋಣಿ ಸರ್. ಇವತ್ತು ನಮ್ಮ ವಿನೋದ್ ರಾಜ್ ಸರ್ ಅವ್ರನ್ನ ನೋಡ್ಲಿಕ್ಕೆ ಸಾಧ್ಯ ಆಗಿದ್ದು D twenty five ಬೆಳ್ಳಿ ಪರ್ವದಲ್ಲಿ, ಬೆಳ್ಳಿ ಹಬ್ಬದಲ್ಲಿ ನೀವು ಬಂದಿದ್ದು ಬಹಳ ಖುಷಿಯನ್ನ ತಂದ್ಕೊಟ್ಟಿದೆ. Thank you so much sir, thank you.
Thank you sir. ಈಗ ವೇದಿಕೆ ಮೇಲೆ ಸ್ವಾಮಿಗಳಿದ್ದಾರೆ. ಸೊ ನಮ್ಮ ದರ್ಶನ್ ಸರ್ ಅವರಿಗೆ ರಂಗನಾಥ್ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರು D twenty five ಬೆಳ್ಳಿ ಪರ್ವ ಬೆಳ್ಳಿ ಹಬ್ಬಕ್ಕೆ ಶುಭಾಶಯಗಳನ್ನ ಕೋರ್ತಾ ಇದ್ದಾರೆ. Thank you sir, thank you so much. ಪ್ರೀತಿಗೆ ಇನ್ನಷ್ಟು ಪ್ರೀತಿ ಹೆಚ್ಚಾಗ್ತಾನೆ ಹೋಗ್ತಿದೆ, ಬಹಳ ಖುಷಿ ಆಯ್ತು. Thank you so much ನಮ್ಮ ವಿನೋದ್ ರಾಜ್ ಸರ್ ಅವರಿಗೆ.